ಗಣೇಶ್ಪುರ ಎಂಬ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಕುಟುಂಬವಿತ್ತು. ಆ ಕುಟುಂಬದಲ್ಲಿ ರಾಮ ಎಂಬ ಹುಡುಗ ಮತ್ತು ಅವನ ತಾಯಿ ಮತ್ತು ತಂಗಿ ಇದ್ದರು. ಕೆಲವು ದಿನಗಳ ಹಿಂದೆ ರಾಮನು ಅವನ ತಂದೆಯನ್ನು ಕಳೆದುಕೊಂಡಿದ್ದ. ಅವನ ತಂದೆಯು ಒಬ್ಬ ವ್ಯಾಪಾರಿಯಾಗಿದ್ದು ತಾವು ಮಾಡಿದ ಮಣ್ಣಿನ ವಸ್ತುಗಳನ್ನು ಮಾರಲು ದಟ್ಟವಾದ ಅರಣ್ಯವನ್ನು ದಾಟಿ ಪಕ್ಕದ ಊರಿಗೆ ಹೋಗುತ್ತಿದ್ದರು. ಆದರೆ ಈಗ ಅವನ ತಂದೆ ಇಲ್ಲದ ಇರುವುದರಿಂದ ಆ ಕೆಲಸವನ್ನು ರಾಮನು ಮಾಡಬೇಕಾಗಿತ್ತು. ರಾಮನು ತನ್ನ ತಂದೆಯ ಕೆಲಸವನ್ನು ನೋಡಿಕೊಂಡು ಬೆಳೆದಿದ್ದರಿಂದ ಅವನಿಗೆ ಕೂಡ ಆ ಕೆಲಸ ಬರುತ್ತಿತ್ತು. ಹಾಗಾಗಿ ಮಣ್ಣಿನ ವಸ್ತುಗಳನ್ನು ತಯಾರಿಸಲು ಶುರು ಮಾಡಿದನು. ಒಂದು ವಾರ ಸತತವಾಗಿ ಮಣ್ಣಿನ ವಸ್ತುಗಳನ್ನು ಮಾಡಿ ಮಾರಲು ಸಿದ್ಧನಾಗಿ ಮರುದಿನ ಮುಂಜಾನೆ ತನ್ನ ಚಕ್ಕಡಿಯಲ್ಲಿ ಎಲ್ಲ ವಸ್ತುಗಳನ್ನು ತುಂಬಿಕೊಂಡು ಹೊರಟನು. ಸ್ವಲ್ಪ ದೂರ ಹೋದ ನಂತರ ದಟ್ಟವಾದ ಅರಣ್ಯವನ್ನು ಪ್ರವೇಶಿಸುತ್ತಾನೆ. ಆದರೆ ಹಗಲು ಇರುವುದರಿಂದ ಯಾವುದೇ ಭಯವಾಗುವುದಿಲ್ಲ. ಹಾಗಾಗಿ ನೆಮ್ಮದಿಯಿಂದ ಪಕ್ಕದ ಊರಿಗೆ ತಲುಪುತ್ತಾನೆ. ತಲುಪಿದ ನಂತರ ತನ್ನ ಚಕ್ಕಡಿಯಲ್ಲಿರುವ ವಸ್ತುಗಳನ್ನು ಇಳಿಸಿ ಮಾರಲು ತೊಡಗಿದನು. ಆದರೆ ಆತನ ಕಡೆಗೆ ಒಬ್ಬ ಗ್ರಾಹಕನು ಕೂಡ ಬರಲಿಲ್ಲ. ಹೀಗೆ ನೋಡುತ್ತಾ ನೋಡುತ್ತಾ ಸಂಜೆಯಾಯಿತು. ಒಂದು ಮಣ್ಣಿನ ವಸ್ತು ಕೂಡ ಮಾರಾಟವಾಗಲಿಲ್ಲ. ಹಾಗಾಗಿ ಬೇಸರದಿಂದ ತನ್ನ ಮಣ್ಣಿನ ವಸ್ತುಗಳನ್ನು ಚಕ್ಕಡಿಯಲ್ಲಿ ಇಟ್ಟುಕೊಂಡು ಮರಳಿ ತನ್ನ ಊರಿಗೆ ಹೊರಟ. ಸ್ವಲ್ಪ ದೂರ ನಡೆದ ನಂತರ ದಟ್ಟವಾದ ಅರಣ್ಯವನ್ನು ಪ್ರವೇಶಿಸುತ್ತಾನೆ. ಅಲ್ಲಿ ನೋಡಿದರೆ ಸುತ್ತಲೂ ಗಾಢವಾದ ಕತ್ತಲು. ಆ ರಸ್ತೆಯಲ್ಲಿ ರಾಮ ಮತ್ತು ಅವನ ಚಕ್ಕಡಿ ಬಿಟ್ಟು ಯಾರು ಕೂಡ ಇರಲಿಲ್ಲ. ಈಗ ರಾಮನಿಗೆ ಭಯವಾಗಲು ಶುರುವಾಯಿತು. ಆದರೆ ಮನೆಗೆ ಹಿಂತಿರುಗಲೇಬೇಕಿತ್ತು. ಭಯದಿಂದ ರಾಮನು ದೇವರ ಜಪ ಮಾಡುತ್ತಾ ಮುಂದೆ ಸಾಗುತ್ತಾನೆ. ಸ್ವಲ್ಪ ದೂರ ನಡೆದ ನಂತರ ಆತನ ಕಣ್ಣಿಗೆ ತನ್ನ ಊರಿನಲ್ಲಿರುವ ಬೆಳಕು ಕಾಣಿಸುತ್ತದೆ. ಅದನ್ನು ನೋಡಿದ ರಾಮನು ನಿಟ್ಟುಸಿರನ್ನು ಬಿಡುತ್ತಾನೆ. ನಂತರ ಮನೆಗೆ ತಲುಪಿದನು. ಇದೇ ರೀತಿ ಪ್ರತಿದಿನ ಪಕ್ಕದೂರಿಗೆ ಹೋಗುತ್ತಿದ್ದನು. ವ್ಯಾಪಾರ ಆಗುತ್ತಿರಲಿಲ್ಲ. ಮರಳಿ ಬರುತ್ತಿದ್ದನು. ಒಂದು ವಾರ ಕಳೆಯಿತು. ಆದರೆ ರಾಮನು ತನ್ನ ಪ್ರಯತ್ನವನ್ನು ಬಿಡಲಿಲ್ಲ ಮತ್ತು ವ್ಯಾಪಾರ ಮಾಡಲು ಹೋದನು. ಅದೇ ಸಮಯದಲ್ಲಿ ಬೇರೆ ಊರಿನ ದೊಡ್ಡ ವ್ಯಾಪಾರಿಯ ಕಣ್ಣು ರಾಮನ ವಸ್ತುಗಳ ಮೇಲೆ ಬಿತ್ತು. ರಾಮನ ವಸ್ತುಗಳನ್ನು ನೋಡಿ ತುಂಬಾ ಇಷ್ಟಪಟ್ಟು ಎಲ್ಲಾ ವಸ್ತುಗಳನ್ನು ಖರೀದಿಸಿದನು. ಅದಲ್ಲದೆ ಪ್ರತಿ ವಾರ ಇದೇ ರೀತಿ ವಸ್ತುಗಳು ನನಗೆ ಬೇಕು ಎಂದು ಒಪ್ಪಂದವನ್ನು ಕೂಡ ಮಾಡಿಕೊಳ್ಳುತ್ತಾನೆ. ಇದರಿಂದ ರಾಮನಿಗೆ ತುಂಬಾ ಸಂತೋಷವಾಗುತ್ತದೆ. ಆ ದಿನ ಬೇಗನೆ ಮನೆಗೆ ಹೋಗುತ್ತಾನೆ. ಮುಂದಿನ ವ್ಯಾಪಾರಕ್ಕೆ ಮಣ್ಣಿನ ವಸ್ತುಗಳನ್ನು ತಯಾರಿಸುತ್ತಾನೆ. ಈ ಕಥೆಯಿಂದ ನಾವು ಕಲ್ತಿರೋದೇನೆಂದರೆ, ಸತತ ಪ್ರಯತ್ನವಿದ್ದರೆ ಸಫಲತೆಯು ಖಂಡಿತ ಸಿಕ್ಕೇ ಸಿಗುತ್ತೆ. ಧನ್ಯವಾದ.